ಮೇಧಶ್ರಿ ಒಲಂಪಿಯಾಡ್ ಶಾಲೆಯ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಗ್ರಾಮೀಣ ಮಟ್ಟದ ಜನತೆಗೆ ಒಂದು ವಿಶೇಷ ಸೌಲಭ್ಯ ಒದಗಿಸಿಕೊಡುವಂಥ ಶಾಲೆಯನ್ನು ನಾವು ಈಗಾಗಲೇ ನಡೆಸ್ತಾ ಇದ್ದೇವೆ. ಶಾಲೆಯಲ್ಲಿ ಒಳ್ಳೆಯ ಉಪಾಧ್ಯಾಯರು, ಉಪಾಧ್ಯಾಯಿನಿಯರು ಮತ್ತು ಒಳ್ಳೆಯ ಶಿಸ್ತುಬದ್ಧವಾಗಿ ಶಾಲೆ ನಡೆಸ್ಕೊಂಡು ವಿದ್ಯಾಭ್ಯಾಸದಲ್ಲಿ ಶಾಲೆಯ ಮಕ್ಕಳು ಭಾಳ ಮುಂದುವರಿತಾ ಇದ್ದಾರೆ. ಅವ್ರಿಗೆಲ್ಲರೂ ಇವತ್ತು ನಾವು ಎಲ್ಲ ಸಹಕಾರ ಕೊಟ್ಟು ಇವತ್ತು ಶಾಲೆಯ ಪ್ರಾಂಶುಪಾಲರು ಭಾಳ ಎಚ್ಚರಿಕೆಯಿಂದ ಮಕ್ಕಳನ್ನ ಒಳ್ಳೆ ದಾರಿಯಲ್ಲಿ ನಡ್ಸ್ಕೊಂಡು ಹೋಗ್ತಾವ್ರೆ. ತಾಲೂಕಿನ ಜನತೆಯಲ್ಲಿ ಮನವಿ, ನಿಮ್ಮೆಲ್ಲರ ಸಹಕಾರ ಎಂದಿಗೂ ನಮ್ಮ ಶಾಲೆಯ ಮೇಲೆ ಇರಲಿ. ಮಕ್ಕಳಿಗೆ ಒಳ್ಳೆಯ ಬೋಧನೆ ನೀಡಲು ನಾವು ಸದಾ ಸಿದ್ಧರಾಗಿರ್ತೇವೆ ಎಂದು ನಾನು ಆಶಿಸುತ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ವರ್ಷದ ಮೊದಲನೇ ಹಬ್ಬ ಆಗಿದ್ದು, ಇದು ಎಲ್ಲರಿಗೂ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸುಭಿಕ್ಷೆ ತರಲಿ ಅಂತ ನಾವು ಆಶಿಸ್ತೀವಿ. ಹೊಸಕೋಟೆ ಟೌನ್ನಲ್ಲಿ ಮೇಧಶ್ರೀ ಒಲಿಂಪಿಯಾಡ್ ಶಾಲೆ ಸುಮಾರು ಒಂಬತ್ತು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದು, ಆಗಸ್ಟ್ ಆಗಸ್ಟ್ ತಿಂಗಳು ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆಡಳಿತ ಮಂಡಳಿ ಬದಲಾವಣೆಯಾಗಿದೆ. ಆ ಆಡಳಿತ ಮಂಡಳಿ ಬದಲಾವಣೆ ಜೊತೆಗೆ ಅಲ್ಲಿ ಬೇಕಾದಂಥ ಮೂಲ ಸೌಕರ್ಯಗಳು, ಈಗಾಗಲೇ ಸುಮಾರು ಸಾವಿರದ ಇನ್ನೂರು ಚದರಡಿಯಷ್ಟು ಆಡಿಟೋರಿಯಂ ಅನ್ನು ನಿರ್ಮಾಣ ಮಾಡಿದ್ದೀವಿ. ಸುಸಜ್ಜಿತವಾಗಿ ಆಡಿಟೋರಿಯಂ ಅನ್ನ ನಿರ್ಮಾಣ ಮಾಡಿದ್ದೀವಿ. ಬಹಳ ಸುಸಜ್ಜಿತವಾಗಿ ಇವತ್ತಿನ ಕಾಲಕ್ಕೆ ಬೇಕಾದ ರೀತಿಯಲ್ಲಿ ನಾವು ನಲವತ್ತು ವಿದ್ಯಾರ್ಥಿಗಳು ಒಂದೇ ಸಮಯದಲ್ಲಿ ಶೌಚಾಲಯಕ್ಕೆ ಹೋಗೋಕ್ಕೆ ಅಗತ್ಯವಾದಂಥ ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದೀವಿ. ಎ ಅರ್ಧ ಎಕರೆಯಷ್ಟು ಜಾಗದಲ್ಲಿ ಸುಸಜ್ಜಿತವಾದ ಆಟದ ಮೈದಾನವನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಈ ಎಲ್ಲ ಸವಲತ್ತನ್ನು ಬಳಸಿ ತಾಲೂಕಿನಾದ್ಯಂತ ನಮ್ಮಲ್ಲಿರುವಂಥ ವಾಹನ ಸೌಲಭ್ಯವನ್ನು ಬಳಸಿಕೊಂಡು ನಾವು ಮಕ್ಕಳನ್ನು ಕರೆತರುವ ಮತ್ತು ಬಿಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಇವತ್ತಿಗೆ ಬೇಕಾದಂತಹ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿ ಪಾಠ ಹೇಳೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾಡಿನ ಜನತೆ, ತಾಲೂಕಿನ ಜನತೆ ನಮ್ಮ ಈ ಒಂದು ಪ್ರಯತ್ನಕ್ಕೆ ಸಹಕರಿಸಬೇಕು ಮತ್ತು ಮುಂದೆ ನಿಮ್ಮ ಮಕ್ಕಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ದಾಖಲಾತಿ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸ್ತೀನಿ.
ನಮಸ್ತೆ. ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ಮೇಧಶ್ರೀ ಒಲಿಂಪಿಯಾಡ್ ಶಾಲೆಯ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ಶಾಲೆಯಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಿಂದ ಪ್ರತಿ ಮಕ್ಕಳಿಗೂ ಕಂಪ್ಯೂಟರ್ ಬೇಸ್ಡ್ ಎಜುಕೇಷನ್ ಹಾಗೂ ಯಾರು ಆ, ಮಕ್ಕಳಲ್ಲಿ ಕ್ರೀಡಾ ಸ್ಫೂರ್ತಿ ಹೆಚ್ಚಿಸಲು ಅವರಿಗೆ ನೆಟ್ ಕ್ರಿಕೆಟ್ ಅಕಾಡೆಮಿಯನ್ನು ಅಟ್ಯಾಚ್ ಮಾಡಿದ್ದು, ಅದ್ರ ಜೊತೆಗೆ ಒಂದು ಒಂದು ಒಂದೂವರೆ ಎಕರೆ ಸುಸಜ್ಜಿತವಾದ ಆಟದ ಮೈದಾನ ಹಾಗೂ ಕಂಪ್ಯೂಟರ್ ಬೇಸ್ಡ್ ಎಜುಕೇಷನ್ ಜೊತೆಗೆ ಆ, ಎಲ್ಲ ಮಕ್ಕಳಿಗೆ ಎಲ್ಲ ಮಕ್ಕಳಿಗೆ ಸ್ಮಾರ್ಟ್ ಎಜುಕೇಷನ್ ಹಾಗೆ science, computer lab, biology lab, physics ಲ್ಯಾಬನ್ನು ನೀಡಿದ್ದು, ಹಾಗೂ ಈ ನಮ್ಮ ಶಾಲೆಯಲ್ಲಿ ಎಲ್ ಕೆ ಜಿಯಿಂದ ಡಿಗ್ರಿಯವರೆಗೂ ಎಲ್ಲರಿಗೂ ಎಜುಕೇಷನ್ ನೀಡಲಾಗಿದೆ. ಮತ್ತೊಮ್ಮೆ ಎಲ್ಲ ಪೋಷಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.